So ಇವತ್ತಿನ ವಿಡಿಯೋ ಬಂದು ಯಾರೆಲ್ಲ ಒಂದರಿಂದ ಮೂರು ಗ್ರಾಮಲ್ಲಿ ನಾನು ಸಿಂಪಲಾಗಿ ಓನೇ ಡಿಸೈನ್ ಮಾಡಿಸ್ಕೋಬೇಕು ಡೈಲಿ ಯೂಸ್ಗೆ, ಇಲ್ಲ ನನ್ನ ಮಕ್ಳಿಗೆ ಹಾಕಬೇಕು ಅಂತ ಅಂದ್ಬಿಟ್ಟೆಲ್ಲ ಯಾರೆಲ್ಲ ಯೋಚನೆ ಮಾಡ್ತಾಯಿದ್ದೀರ, ನಾನು ತೋರಿಸೋವಂಥ ಕಲೆಕ್ಷನಲ್ಲಿ ತುಂಬ ಸಿಂಪಲಾಗಿ ಬ್ಯೂಟಿಫುಲ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇದು ಬಂದು ಮೊದಲನೇ ಕಲೆಕ್ಷನ್. ಇದು ಒಂದರಿಂದ ಎರಡು ಗ್ರಾಮ್ ಇದೆ. ನೋಡಿ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿ ಪ್ರಿಟಿಯಾಗಿದೆ ಅಂತಲೇ ಹೇಳಬಹುದು. ತುಂಬ ಕ್ಯೂಟೆಸ್ಟ್ ಆಗಿದೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದು ಇದು ಸೆಕೆಂಡ್ನೇ design, two in one visible. ಅಂದರೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಹಾಕ್ಕೊಳ್ಬೋದು. ಡೈಮಂಡ್ ಥರ ಇದೆಯಲ್ಲ ಅದಾದರೂ ಹಾಕೋಬೋದು, ಇಲ್ಲ ಗುಂಡು ಥರ ಇದೆ ನನಗೆ ಅದು ಚೆನ್ನಾಗಿದೆ ಅಂದರೆ ಅದಾದರೂ ಹಾಕೋಬೋದು. ಈ ಕಲೆಕ್ಷನ್ ಬಂದು ಒನ್ ಪಾಯಿಂಟ್ ಫೈವ್ ಗ್ರಾಮಿಂದ ಟೂ ಪಾಯಿಂಟ್ ಫೈವ್ ಗ್ರಾಮ್ವರೆಗೂ ಇದೆ. ತುಂಬ ಚೆನ್ನಾಗಿ ಪುಟ್ಟ ಮಕ್ಳಿಗೆ ಬೇಕು ನಮಗೆ ಆ ಯೂಸ್ ಮಾಡ್ಬೋದು ಅಂದರೆ ಅವ್ರಿಗೂ ಯೂಸ್ ಮಾಡ್ಬೋದು. ನಾನು ಡೈಲಿ ವೇರ್ಗೆ ಯೂಸ್ ಮಾಡ್ತೀನಿ ಅಂದರೂ ಕೂಡ ಈ ಡಿಸೈನ್ನ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಕಲೆಕ್ಷನ್ ಬಂದು ಟೂ ಗ್ರಾಮ್ ಇದೆ. ಜುಮ್ಕಾ ಟೈಪಲ್ಲೇ ಬಟ್ ಡಿಫ್ರೆಂಟ್ ಡಿಸೈನ್ ಇದೆ. ಜುಮ್ಕಾ ಟೈಪ್ ಇದು ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಟೂ ಪಾಯಿಂಟ್ ಫೈವ್ ಗ್ರಾಮಲ್ಲಿ ಕಾಣ್ತಾ ಇರೋವಂಥ ಡಿಸೈನ್ ಇದು ಆರ್ಟ್ ಶೇಪಲ್ಲಿದೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದು ಸಿಂಪಲಾಗಿ ನನಗಿರಲಿ, ಯಾವ ಹರಳು ಬೇಡ ಏನು ಬೇಡ ಅನ್ನೋರಿಗೆ ಈ ಡಿಸೈನ್ ಈ ಲುಕ್ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ಇದು ಬಂದು ತ್ರೀ ಗ್ರಾಮ್, ಇದು ಕೂಡ ಸೂಪರಾಗೇ ಇದೆ ಅಂತಲೇ ಹೇಳ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಈ ಕಡೆ ಸೈಡ್ ಆರ್ಟ್ ಶೇಪು ಅಲ್ಲ, ಈ ಕಡೆ ಸೈಡ್ ಕೋನ್ ಶೇಪು ಅಲ್ಲ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇಷ್ಟು ಸಿಂಪಲ್ ಆಗಿರೋ ಡಿಸೈನ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸೆಂಡ್ ಮಾಡಿ. Thank you for watching.